S S L C ಪರೀಕ್ಷೆಗಳು ನಡೆಯಲಿದ್ದು, ಜಿಲ್ಲೆಯಲ್ಲಿ ಪರೀಕ್ಷೆಗಳು ಸುಗಮವಾಗಿ ನಡೆಸಲು ನಿಯೋಜಿತ ಅಧಿಕಾರಿಗಳು, ಸಿಬ್ಬಂದಿಗಳು ಸಮಯ ಪ್ರಜ್ಞೆಯಿಂದ ಕಾರ್ಯನಿರ್ವಹಿಸಬೇಕೆಂದು ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ತಿಳಿಸಿದರು. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದರ ಕುರಿತು ಪೂರ್ವ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದ್ರು. ಜಿಲ್ಲೆಯಲ್ಲಿ ಬೆಳಗಾವಿಯ ಐದುನೂರ ಹದಿನೆಂಟು, ಚಿಕ್ಕೋಡಿಯಲ್ಲಿ ಆರುನೂರ ಒಂದು, ಒಟ್ಟು ಒಂದ್ ಸಾವಿರದ ಒಂದೂರ ಹತ್ತೊಂಬತ್ತು ಪ್ರೌಢಶಾಲೆಗಳಿದ್ದು, ಪರೀಕ್ಷಾ ಕೇಂದ್ರಗಳ ಸಂಖ್ಯೆ ಎರಡ್ನೂರ ಇಪ್ಪತ್ತೇಳು ಕೇಂದ್ರಗಳಿವೆ. ಬೆಳಗಾವಿ ಮೂವತ್ನಾಲ್ಕು ಸಾವಿರದ ಎಂಟುನೂರ ಅರವತ್ಮೂರು ಹಾಗೂ ಚಿಕ್ಕೋಡಿ ನಲವತ್ತಾರು ಸಾವಿರದ ಐದುನೂರ ಮೂವತ್ತೊಂಬತ್ತು, ಒಟ್ಟು ಎಂಬತ್ತೊಂದು ಸಾವಿರದ ನಾಲ್ಕುನೂರ ಎರಡು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲಿದ್ದಾರೆ ಎಂದರು.
ಇಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಬಂದಿದ್ದಾರೆ ಅಂತ ನನಗೆ ಓಪನಿಂಗ್ ಭಾಷಣ ಆ, ತಾವು ಇಲ್ಲಿದ್ದೀರಿ. ಲಾಸ್ಟ್ ಟೈಮ್ ಒಟ್ಟು ಸೆಂಟರ್ಗಳ ಪೈಕಿ, ಕೂತ್ಕೊಳ್ಳಿ, ನಾನು ಹೇಳ್ತೀನಿ, ಸುಮಾರು ಆರು ಸೆಂಟರ್ಗಳಲ್ಲಿ ಇಂಟರಪ್ಷನ್ಸ್ ಆಗಿದ್ದಾವೆ ಅಂತ ನಮಗೆ ಸುದ್ದಿ ಬಂದಿದೆ. ಆ ತರ ಆಗ್ಬಾರ್ದು. ತಮ್ಮ ಮುಖಾಂತರ ನಾನು ಚೀಫ್ ಅವರಿಗೆ ಹೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಸೆಂಟರ್ಸ್ ಇದಾವೆ ಅಲ್ಲಿ ಪವರ್ ಮ್ಯಾನ್ಗೆ ಮುಂಚಿತವಾಗಿ ಹೇಳಬೇಕು. ಅಲ್ಲಿ ಲೈನ್ ಮೇಂಟೆನೆನ್ಸ್ ಇದೇ ವಾರದಲ್ಲಿ ಮಾಡ್ಕೋಬೇಕು. ಅಲ್ಲಿ ಯಾವುದೇ ಶೆಡ್ಯೂಲ್ಡ್ ಮೇಂಟೆನೆನ್ಸ್ ಆಕ್ಟಿವಿಟಿ ತಗೋಬಾರ್ದು. ಈ ಮೂರು ಪಾಯಿಂಟ್ಸ್ ಮೇಲೆ ತಾವು ಗಮನಹರಿಸಿ.
ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್, ಡಿಡಿಪಿಐ ಲೀಲಾವತಿ ಹಿರೇಮಠ್, ಚಿಕ್ಕೋಡಿ ಡಿಡಿಪಿಐ ಸೀತಾರಾಮು, ಸಹ ನಿರ್ದೇಶಕರಾದ ಸಖರಪ್ಪ ಗೌಡ ಬಿರಾದರ್, ಡಯಟ್ ಪ್ರಾಂಶುಪಾಲರಾದ ಬಸವರಾಜ್ ನೆಲತ್ವಾಡ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಈಶ್ವರ್ ಗಡಾಟ್ ಸೇರಿದಂತೆ ಎಲ್ಲಾ ಕ್ಷೇತ್ರಗಳ ಶಿಕ್ಷಣಾಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು. Raj Hiremath, K M M Kannada news, Belagavi.